ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಸಂತೋಷ ತರಲು 13 ಸರಳ ಮಾರ್ಗಗಳು. ಮೊದಲನೇದು, ಪ್ರತಿದಿನ ಹೊಸ್ತಿಲಿಗೆ ನೀರು ಸಿಂಪಡಿಸಿ ಪೂಜಿಸುವುದನ್ನು ಮರೆಯದಿರಿ. ವಾರಕ್ಕೊಮ್ಮೆ ಖಂಡಿತವಾಗಿಯೂ ಸಮುದ್ರದ ಉಪ್ಪು ಅಥವಾ ಕಲ್ಲು ಉಪ್ಪಿನೊಂದಿಗೆ ಮನೆಯನ್ನು ಒರೆಸಿ. ಅದು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಡೆದ ವಸ್ತುಗಳನ್ನು ಇರಿಸಬೇಡಿ. ಇದು ನಿಮ್ಮ ಅದೃಷ್ಟದ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತದೆ. ಮನೆಯ ಮುಖ್ಯ ಬಾಗಿಲಿನ ಬಲಭಾಗದಲ್ಲಿ ಸ್ವಸ್ತಿಕನ್ನು ಬರೆಯಿರಿ. ಆಗ್ನೇಯದಲ್ಲಿ, ಅಂದರೆ ದೇವಸ್ಥಾನದ ಆಗ್ನೇಯ ಕೋಣೆಯಲ್ಲಿ ಧೂಪ, ಧೂಪದ್ರವ್ಯ ಮತ್ತು ಹವನಕುಂಡದ ವಸ್ತುಗಳನ್ನು ಇರಿಸಿ. ಆರತಿ, ದೀಪ, ಪೂಜಾ ಅಗ್ನಿಯಂತಹ ಶುದ್ಧತೆಯ ಸಂಕೇತಗಳನ್ನು ಬಾಯಿಯಿಂದ ಊದುವ ಮೂಲಕ ನಂದಿಸಬೇಡಿ. ಪೂಜಾಗೃಹದ ಈಶಾನ್ಯ ಮೂಲೆಯಲ್ಲಿ ಯಾವಾಗಲೂ ನೀರು ತುಂಬಿದ ಕಳಸವನ್ನು ಇಟ್ಟುಕೊಳ್ಳಿ. ಹಸುವಿಗೆ ಮೊದಲ ರೊಟ್ಟಿ ತೆಗೆಯಿರಿ. ಇದರಿಂದ ದೇವತೆಗಳು ಸಂತೋಷ ಪಡುತ್ತಾರೆ ಮತ್ತು ಪೂರ್ವಜರಿಗೂ ಶಾಂತಿ ಸಿಗುತ್ತದೆ. ಬೆಳಿಗ್ಗೆ 6ರಿಂದ 8ರ ನಡುವೆ ನೆಲದ ಮೇಲೆ ಆಸನವನ್ನು ಹಾಕಿ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತು ಪೂಜೆ ಮಾಡಬೇಕು. ಪೂಜೆಯ ಆಸನವನ್ನು ಹಲಸಿನ ಅಥವಾ ತೇಗದಿಂದ ಮಾಡಿದರೆ ಉತ್ತಮ. ಶೂ ಮತ್ತು ಚಪ್ಪಲಿಗಳನ್ನು ಅಲ್ಲಿ ಇಲ್ಲಿ ಚಲ್ಲಾಪಿಲ್ಲಿಯಾಗಿ ಇಟ್ಟುಕೊಳ್ಳಬಾರದು ಅಥವಾ ತಲೆ ಕೆಳಗಾಗಿ ನೆರಗೊಳಿಸಬಾರದು. ಇದು ಮನೆಯಲ್ಲಿ ಗೊಂದಲವನ್ನು ಉಂಟು ಮಾಡುತ್ತದೆ. ಹಾಸಿಗೆಯ ಮೇಲೆ ಕುಳಿತು ಆಹಾರ ಸೇವಿಸಬೇಡಿ. ಹಾಗೆ ಮಾಡುವುದರಿಂದ ಕೆಟ್ಟ ಕನಸುಗಳು ಬರುತ್ತವೆ. ಮನೆಯಲ್ಲಿ ಯಾವತ್ತೂ ಪೊರಕೆಯನ್ನು ನಿಲ್ಲಿಸಬೇಡಿ. ಅದನ್ನು ಪದೇ ಪದೇ ಮುಟ್ಟಬೇಡಿ ಅಥವಾ ಅದನ್ನು ದಾಟಬೇಡಿ. ಇಲ್ಲದಿದ್ದರೆ ಮನೆಯಲ್ಲಿ ಆಶೀರ್ವಾದದ ಕೊರತೆ ಇರುತ್ತದೆ. ಪೊರಕೆಯನ್ನು ಯಾವಾಗಲೂ ಮರೆಮಾಡಿ. ಬೆಳಿಗ್ಗೆ ಕೆಲವು ಸಮಯ ಮನೆಯಲ್ಲಿ ಸ್ತೋತ್ರಗಳನ್ನು ಪಠಿಸಲು ಮರೆಯದಿರಿ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.